<laughs> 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 Namaste. <laughs> please, please subscribe. <laughs> <laughs> right. and Thank you. Please subscribe. Thank you. you. ಏನು ಇವತ್ತು ಒಂದು ಒಡ್ಡಲಿ ಟೊಮೆಟೊ ಮಾರ್ಕೆಟಲ್ಲಿ ನಮ್ಮ ಉಡುಪಲ್ ಪಂಚಾಯತಿ ಶ್ರೀಧರ್ ಅಂತ ಹುಡುಗ ಒಳ್ಳೆ ಎಜುಕೇಷನ್ ಇದ್ದೇನೆ ಅದಕ್ಕೆ ಒಂದು ಲ್ಯಾಪ್ಟಾಪು ಲಕ್ಷಣ ನಾನು ಕೊಡ್ತೀನಿ ಅಂತ ಹೇಳಿದೆ ಯಾಕಂದರೆ ಸಿ ಎಸ್ ಸಿ ಒಂದು ಕೋರ್ಸನ್ನು ಮಾಡ್ತಾ ಇದ್ದಾರೆ ಇಂಥ ಮಕ್ಕಳಿಗೆ ನಾವು ಕೂಡ ಸಹಾಯ ಮಾಡಿದ್ರೆ ಮುಂದಿನ ತಿಂಗಳಲ್ಲಿ ಆ ಹುಡುಗ ಕೂಡ ಒಂದು ಹತ್ತು ಜನಕ್ಕೆ ಇದೇ ಥರ ಸಹಾಯ ಮಾಡ್ತಾರೆ ಯಾಕಂದರೆ ಇದು ಸೇವೆ ಮಾಡೋದು ಒಬ್ಬರಿಗೆ ಹೇಳಬೇಕಂತಲ್ಲ ಇವತ್ತು ನಾನು ಸೇವೆ ಮಾಡ್ತಾ ಇರೋದು ಇನ್ನೂ ಸಮಾಜ ಸೇವಕರು ನೂರಾರು ಸಮಾಜ ಸೇವಕರು ಆ ಥರ ಒಬ್ಬೊಬ್ಬರು ಒಂದು ಎರಡು ಈ ಥರ ಹುಡುಗರಿಗೆ ಒಳ್ಳೆಯ ಒಂದು ಪ್ರೋತ್ಸಾಹ ಕೊಟ್ಟಾಗ ಅವ್ರಿಗೆ ಹಿಮ್ಮದಿಂದ ಒಳ್ಳೆಯ ಎಜುಕೇಷನ್ ಮಾಡಿ ಒಳ್ಳೆಯ ಒಂದು ಅಧಿಕಾರ ಈ ಅಂದರೆ ಇಂಜಿನಿಯರ್ ಆಗಿ ಜಾಬ್ ಆಗಿ ಎಲ್ಲ ಆದ್ರೂ ಅವರಿಂದ ನಾಲ್ಕು ಜನಕ್ಕೆ ಸಹಾಯ ಆಗುತ್ತೆ ಯಾಕಂದರೆ ಇಂಥ ಒಂದು ಇದು ಸೇವೆ ಮಾಡೋದ್ರಿಂದ ಒಳ್ಳೆಯ ಮಕ್ಕಳಿಗೆ ಒಳ್ಳೆಯ ಒಂದು ಎಜುಕೇಷನ್ ಮಾಡ್ಬೋದು ಅದಕ್ಕೋಸ್ಕರ ಇವತ್ತು ನಾನು ಹುಡುಗಿಗೆ ಸುಮಾರು ಐವತ್ತು ಸಾವಿರದಂಥ ಒಂದು ಲ್ಯಾಪ್ಟಾಪನ್ನು ಕೊಡ್ತಾಯಿದ್ವಿ ಯಾಕಂದರೆ ಇನ್ನೂ ನಮ್ಮ ನೂರಾರು ಸಮಸ್ಯೆಗಳು ಮಾಡೋರೆಲ್ಲ ನೋಡಿ ಇಂಥ ಮಕ್ಕಳಿಗೆ ಒಳ್ಳೆಯ ಒಂದು ಎಜುಕೇಷನ್ ಮಾಡೋಕ್ಕೆ ನೀವು ಎಲ್ಲರೂ ಸಹಾಯ ಮಾಡಬೇಕು ಅದಕ್ಕೋಸ್ಕರ ನಾವು ಇವತ್ತು ನಾವು ಅಂತ ಮಾಡೋದಲ್ಲ ನಾವು ಮಾಡಬೇಕು ನಾಳೆ ಕೂಡ ಸಹ ಅದೇ ಹುಡುಗ ಈ ಆಪೋಸಿಷನ್ ಬಂದಾಗ ಇಂಥ ಮಕ್ಕಳಿಗೆ ಆ ಜನಕ್ಕೆ ಅವರು ಕೊಡುವಂಥ ಒಂದು ಇದಾಗುತ್ತೆ ಅಂದರೆ ಇವತ್ತು ನೋಡಿರ್ತಾರೆ ಅದಕ್ಕೋಸ್ಕರ ಈ ಹುಡುಗ ಒಳ್ಳೆಯ ಒಂದು ಎಜುಕೇಷನ್ ಆಗಿ ಒಳ್ಳೆಯ ಒಂದು ಅಧಿಕಾರಿ ಆಗಬೇಕು ನಮ್ಮ ತಾಲೂಕು ಒಂದು ಒಳ್ಳೆಯ ಸ್ಕೂರ್ ತಗೊಂಡು ಮಾಡಬೇಕು ಅಂತೇಳಿ ಇವತ್ತು ನಾವೆಲ್ಲರೂ ಎಲ್ಲರೂ ಒಂದು ಸೇರಿ ಆ ಹುಡುಗನಿಗೆ ಒಂದು ಅಭ್ಯಾಸವನ್ನು ತರಿಸ್ತಾಯಿದ್ದೀನಿ ಒಳ್ಳೆಯ ಹುಡುಗ ಒಳ್ಳೆಯ ಎಜುಕೇಷನ್ ಮಾಡ್ತಾರೆ ಅಂಥ ಹುಡುಗರಿಗೆ ನಾವು ಇಂಥ ಒಂದು ಮಾಡಿದಾಗ ಒಳ್ಳೆಯದಾಗುತ್ತೆ ನಾವತ್ತು ಈ ಹುಡುಗ ಚೆನ್ನಾಗಿ ಓದಿ ಚೆನ್ನಾಗಿ ನಮಗೆ ಒಂದು ತಾಲೂಕು ಒಂದು ಒಳ್ಳೆಯ ಹೆಸರು ತಗೊಂಡು ಅಂತೇಳಿ ಇವತ್ತು ಅನೇಕ ಸೇವೆಗಳು ಮಾಡ್ತಾ ಇದ್ದೀವಿ ಒಂದು ಸೇವೆಗಳಲ್ಲಿ ಇಂಥ ಒಂದು ಸೇವೆಗಳನ್ನು ಮಾಡಬೇಕು ಇಂಥ ಮಕ್ಕಳಿಗೆ ಯಾವುದೇ ಒಂದು ಆದರೂ ಸಹ ನಮ್ಮ ಕೈಲಾದಷ್ಟು ಸಹಾಯ ಮಾಡ್ತಾಯಿದ್ದೀವಿ ಇನ್ನೂ ಮಾಡ್ತೀವಿ ಈ ಮಾಡ್ಕೊಂಡು ಹೋಗೋದಕ್ಕೆ ನಾವು ಯಾವುದಕ್ಕೂ ಮುಂದೆ ಹೋಗಲ್ಲ ಇಂಥ ಮಕ್ಕಳಿಗೆ ನಾವು ಇನ್ನೂ ಮುಂದೆ ಹೋಗಿ ಬೆನ್ನು ತಟ್ಟಿ ನಾವು ಇನ್ನೂ ಮುಂದೆ ಹೋಗಿ ನಾವು ಇದ್ದೀವಿ ಅಂತ ಹೇಳಿ ಧೈರ್ಯ ತುಂಬಿಸಿ ಇಂಥ ಮಕ್ಕಳಿಗೆಲ್ಲ ನಾವು ಕಲಿಸಿ ಇಂಥವನ್ನು ಮಾಡಬೇಕು ಅಂತ ನಮ್ಮ ಆಶೆ ನನಗೂ ಸಹ ಒಂದು ಮಾರ್ಕೆಟಲ್ಲಿ ಕೂಡ ರೈತ ಬಾಂಧವ್ಯದಲ್ಲಿ ರೈತರಲ್ಲಿ ಇರುವಂಥ ರೈತರ ರೈತರು ಕಷ್ಟಗಳು ಗೊತ್ತಿರೋದ್ರಿಂದ ಎಲ್ಲದಕ್ಕೂ ಯಾವುದಕ್ಕೂ ಆಗಲಿ ಒಂದು ಆಗಲಿ ಒಂದು ಎಜುಕೇಷನ್ ಆಗಲಿ ಒಂದು ಒಂದು ರೈತರ ಒಂದು ಇದ್ರೂ ನಾನು ಇರ್ತೀನಿ ಅಂತೇಳಿ ನನ್ನ ಕೈಯಲ್ಲಾದಷ್ಟು ನಾನು ಸಹಾಯ ಮಾಡ್ಕೊಂಡು ಬರ್ತಾಯಿದ್ದೀನಿ ಆ ಸೇವೆ ಇನ್ನೂ ಮುಂದೇನೂ ಮಾಡಬೇಕು ಅಂತೇಳಿ ನನಗೂ ನಿಮ್ಮ ಹೆಸರ ಆಶೀರ್ವಾದ ಇರಬೇಕು ಅಂತೇಳಿ ಇವತ್ತು ನಮ್ಮ ಈ ಹುಡುಗಿನಗೆ ಶಿಕ್ಷೆದಾರಂಥ ಹುಡುಗಿನಿಗೆ ಇವೊಂದು ಲ್ಯಾಪ್ಟಾಪ್ ಕೊಡೋದಕ್ಕೆ ನೀನು ಚೆನ್ನಾಗಿ ಓದಿ ಚೆನ್ನಾಗಿ ನಮ್ಮ ತಾಲೂಕು ಒಳ್ಳೆಯ ಹೆಸರು ತಕ್ಕ ಮಾಡಬೇಕು ಒಳ್ಳೆ ತಕ್ಕಂಥ ನಿಮ್ಮ ತಂದೆ ತಾಯಿಗೆ ಮತ್ತು ನಿಮ್ಮ ಊರಿಗೆ ಒಳ್ಳೆಯ ಹೆಸರು ಬರಬೇಕು ಆದಾಗ ನೀನು ಇದೇ ಥರ ಒಳ್ಳೆ ಒಂದು ಅಧಿಕಾರ ಆಗಿ ಒಟ್ಟು ದೊಡ್ಡ ಒಂದು ಇದಾದಾಗ ನೀನು ಕೂಡ ಇನ್ನು ಹತ್ತು ಜನಕ್ಕೆ ಈ ಥರ ಸಹಾಯ ಮಾಡಬೇಕು ಮುಂದಿನಲ್ಲಿ ನೀನು ಈ ಥರ ಹತ್ತು ಜನಕ್ಕೆ ಸಹಾಯ ಮಾಡಿದಾಗ ಇನ್ನೂ ಒಂದು ವಿಧಾನ ಮಾಡೋದಕ್ಕೆ ನಮ್ಮ ತಾಲೂಕು ಒಂದು ಹೆಸರು ಬರುತ್ತೆ ಅಂತೇಳಿ ಸರ್ ಮೊನ್ನೆ ಹದಿನೈದು ನಾವು ಎಲ್ಲ ಕಡೆಯೂ ಕೊಡ್ತಾ ಇದ್ದೀವಿ ಅಂದರೆ ನಾನು ಏನು ಅಂದ್ಕೊಂಡು ಈ ಅಡ್ವರ್ಟೈಜ್ ಬಾ ಮಾಡಿದಿರಾ ಕೊಡಬೇಕು ಅಂತ ಕೊಡ್ತಾ ಇದ್ದರು ಇವತ್ತು ನಾನೇನಂದರೆ ಈ ಹುಡುಗರು ಈ ಥರ ಕೊಟ್ಟಾಗ ಇನ್ನೂ ಸೇವೆ ಮಾಡೋರು ಇದ್ದಾರೆ ನೂರಾರು ಜನ ಅವರು ಸಹ ಈ ಥರ ಮಾಡಲಿ ಅಂತ ಇವತ್ತು ಮಾಡ್ತಾಯಿಲ್ಲ ಅದೇನು ಅದನ್ನು ಮಾಡಬೇಕು ಕೊಡಬೇಕು ತೋರಿಸ್ಬೇಕು ಜನರಿಗೆ ಅಂತಲ್ಲ ಈ ಥರ ಮಾಡಿದಾಗ ಒಂದು ಇನ್ನೊರು ಮಾಡೋರು ಈ ಥರ ನಾವು ಮಾಡೋಣ ಒಳ್ಳೇದಾಗುತ್ತೆ ಹುಡುಗರಿಗೆ ಕೊಡೋಸ ಒಳ್ಳೇದಾಗುತ್ತೆ ಒಳ್ಳೆಯ ಎಜುಕೇಶನ್ ಮಾಡ್ತಾರೆ ಹುಡುಗರು ಚೆನ್ನಾಗಿ ಓದ್ತಾರೆ ಒಂದು ಇವಾಗ ಇದು ಒಂದು ಅದಿಲ್ಲ ಇದಿಲ್ಲ ಇದ್ದೋಗಿರೋ ಜಾಸ್ತಿ ಜನ ಇದ್ದಾರೆ ಅವ್ರನ್ನ ಪ್ರೋತ್ಸಾಹ ಕೊಟ್ಟು ಕೆಲಸಿದಾಗ ಅವರು ಒಮ್ಮೆಸಿನಿ ಹೋಗಿ ಓದಿ ಒಳ್ಳೆಯ ಒಂದು ಸರ್ ಎಲ್ಲರೂ ಕೊಡ್ತಾ ಇದ್ದಾರೆ ಆದರೂ ನಾನು ಒಂದು ಒಳ್ಳೆಯ ಒಂದು ಕೆಲಸಕ್ಕೆ ಒಳ್ಳೆಯ ಕಾರ್ಯಕ್ರಮಗಳಿಗೆ ಒಳ್ಳೆ ನಾನು ತೈಲಾದಷ್ಟು ಒಂದು ಆಗಲಿ ಒಂದು ಎಜುಕೇಷನ್ ಆಗಲಿ ಒಂದು ಯಾವುದೇ ಒಂದು ನಮ್ಮ ತೈಲಾದಷ್ಟು ನಾವು ನೋಡಿ ಹೆಲ್ತ್ ಕ್ಯಾಂಪ್ಗಳು ಎಷ್ಟು ಮಾಡಿಸ್ತೀವಿ ಯಾಕೆ ಎಲ್ಲರೂ ಚೆನ್ನಾಗಿರಬೇಕು ಎಲ್ಲರೂ ಚೆನ್ನಾಗಿ ಇವಾಗ ನಮ್ಮ ಒಂದು ಸ್ಕೂಲಲ್ಲಿ ನಮ್ಮ ಇವರು ಯಾರೋ ನಾಗರಾಜ್ ನಾಗರಾಜ್ ಅವರು ತಾಲೂಕಿನ ನಮ್ಮ ಮಗಳು ಫಸ್ಟ್ ಬಂದಿದೆ ಅಂತ ಹೆಂಗಿರುತ್ತೆ ನಮ್ಮ ಖುಷಿ ನಮ್ಮ ಮಗಳು ಆ ಸಮೆ ಬಂದರೆ ನಮ್ಗೆ ಹೆಂಗಿರ್ತಾರೆ ಆ ಥರ ಅಂಥವ್ರು ಪ್ರೋತ್ಸಾಹ ಮಾಡಿ ನಮ್ಮ ಕೈಲಾದ ಸಹಾಯ ಮಾಡಿ ಕಳಿಸಿ ಮಾಡಿ ಅಂತ ಹುಡುಗರು ಚೆನ್ನಾಗಿರಲಿ ಚೆನ್ನಾಗಿ ಓದಲಿ ಹ್ಞೂ ಓಕೆ ಸರ್